ದೇವ ಕೋದಂಡ ರಾಮ ಶ್ರೀರಾಮಚಂದ್ರ ಕೋದಂಡ ರಾಮ ಕೋದಂಡ ರಾಮ ಕೋದಂಡ ರಾಮ ಕೋದಂಡ ಶ್ರೀರಾಮ ಕೋದಂಡ ರಾಮ.
ಚಿಂತಾಮಣಿ ತಾಲೂಕಿನ ಕೋಟಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೀರಪಲ್ಲಿ ಗ್ರಾಮದ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಏಳನೇ ವರ್ಷದ ಹನುಮ ಜಯಂತಿ ಪ್ರಯುಕ್ತ ಹನುಮನಿಗೆ ಪಂಜುರ್ಲಿ ಅಲಂಕಾರ ಮಾಡಲಾಗಿತ್ತು. ಪ್ರತಿ ವರ್ಷ ಹನುಮ ಜಯಂತಿ ಮಾರನೇ ದಿನ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಹೂವಿನ ಅಲಂಕಾರ ನಡೆಯುವ ಪೂಜೆ ಇಂದು ವಿಶೇಷವಾಗಿತ್ತು. ಪ್ರಧಾನ ಅರ್ಚಕರಾದ ಪಶುಪತಿ ಶಾಸ್ತ್ರಿ ಅವರಿಂದ ಪಂಜುರ್ಲಿ ಹನುಮನಿಗೆ ಭಕ್ತಾದಿಗಳು ಹೋಮ ಹವನ ಪೂಜೆ ನೆರವೇರಿಸಿದರು. ದೇವರ ಮೂರ್ತಿಗೆ ಅಭಿಷೇಕ ಮಾಡಿ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿತು. ರಾಮಕೋಟಿ ಭಜನೆ ಭಕ್ತಾದಿಗಳಿಂದ ನೆರವೇರಿಸಿದ್ರು. ಹನುಮ ಭಕ್ತರು ಆಂಜನೇಯ ದೇವಸ್ಥಾನಗಳಿಗೆ ಶಕ್ತಿ ಸ್ವರೂಪನಾದ ಹನುಮದೇವರ ಮೂರ್ತಿಯ ದರ್ಶನ ಪಡೆದರು. ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿದ್ರು.
ಹನುಮ ಜಯಂತಿ ಪ್ರಯುಕ್ತ ವಿಶೇಷವಾದ ಅಲಂಕಾರಗಳು, ಸೇವೆಗಳು ವೀರಪಲ್ಲಿ ಗ್ರಾಮದಲ್ಲಿ ನೆಲೆಸುವಂತಹ ಅಭಯಾಂಜನೇಯ ಸ್ವಾಮಿಗೆ ವಿಶೇಷವಾದ ಕರ್ನಾಟಕದ ಪ್ರಸಿದ್ಧವಾಗಿರುವಂತಹ ಪಂಜುರ್ಲಿ ಅಲಂಕಾರವನ್ನು ನೆರವೇರಿಸಿದ್ವಿ. ವಿಶೇಷವಾಗಿ ಬೆಳಗಿನ ಜಾವದಿಂದ ಸುಪ್ರಭಾತ ಸೇವೆಯೊಂದಿಗೆ ಗಣಪತಿ ಪೂಜೆ, ಪುಣ್ಯಾರಾಧನಾ, ನವಗ್ರಹ ಪೂಜೆಗಳು, ವಿಶೇಷವಾಗಿ ಸರ್ಪಾರಾಧನಾ, ಅಭಯಾಂಜನೇಯ ಸ್ವಾಮಿಗೆ ಫಲಪಂಚಾಮೃತ ಅಭಿಷೇಕ ಪೂಜೆಗಳು, ಹೂವಿನ ಅಲಂಕಾರದ ಪಂಜುರ್ಲಿ ಅಲಂಕಾರವನ್ನು ನೆರವೇರಿಸಿದ್ವಿ. ಎಲ್ಲ ಭಕ್ತಾದಿಗಳು ಸಹಿತ ದೇವರ ದರ್ಶನವನ್ನು ತಗೊಳ್ತಾರೆ. ಎಲ್ಲಾ ನಾಡಿನ ಎಲ್ಲಾ ಸಮಸ್ತ ಭಕ್ತಾದಿಗಳು ಸಹಿತ ಅಭಯಾಂಜನೇಯ ಸ್ವಾಮಿಯ ಸೇವೆಯಲ್ಲಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.